ಸರ್ಕಾರಿ ಆಸ್ಪತ್ರೆಗಳು ಅಂದ್ರೆ ಬಡವರ ಪಾಲಿಗೆ ಸಂಜೀವಿನಿ ಅಂತಾರೆ. ಆದ್ರೆ ಬಡವರಿಗೆ ಚಿಕಿತ್ಸೆ ನೀಡಬೇಕಾಗಿದ್ದ ಆ ಆಸ್ಪತ್ರೆಗೆ ಚಿಕಿತ್ಸೆ ಬೇಕಿದೆ. ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮೇಲ್ದರ್ಜೆಗೇರಿಸಿ ವರ್ಷಗಳಾಗಿವೆ. ಆದ್ರೂ ವೈದ್ಯರು, ಸಿಬ್ಬಂದಿ ಮಾತ್ರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಹಾಗೆ ವರ್ತಿಸ್ತಾ ಇದ್ದಾರೆ. ಹೀಗಾಗಿ ಬಡ ಜನರ ಪಾಲಿಗೆ ಆ ಆಸ್ಪತ್ರೆ ಇದ್ದೂ ಕೂಡ ಇಲ್ಲದಂತಾಗಿದೆ ಅನ್ನುವಂತ ಆರೋಪಗಳು ಕೇಳಿ ಬರ್ತಾ ಇದೆ. ಆ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಆರೋಗ್ಯ ಸಚಿವರು ನೋಡಲೇಬೇಕಾದ ಸ್ಟೋರಿ. ನರಳ್ತಾ ಇದೆ ಸರ್ಕಾರಿ ಆಸ್ಪತ್ರೆ, ಬಡ ರೋಗಿಗಳ ಪಾಡೇನು? ಮೂವತ್ತು ಹಾಸಿಗೆಗಳ ಆಸ್ಪತ್ರೆಯಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ಆಸ್ಪತ್ರೆಯಲ್ಲಿ ಅವಧಿ ಮುಗಿದಿರೋ ಔಷಧ, ಲೆಕ್ಕಕ್ಕುಂಟು ಕರ್ತವ್ಯಕ್ಕಿಲ್ಲ ಅಂತಿರೋ ವೈದ್ಯರು ಹಾಗೂ ಸಿಬ್ಬಂದಿಗಳು. ಗದಗ ನಗರದ ಬೆಟಗೇರಿಯ ಶರಣ ಬಸವೇಶ್ವರ ನಗರದಲ್ಲಿರೋ ಸರ್ಕಾರಿ ಸಮುದಾಯ ಆಸ್ಪತ್ರೆಯಲ್ಲಿ ಏನೇನೂ ಸರಿ ಇಲ್ಲ. ಈ ಹಾಸ್ಪಿಟಲ್ ದುಸ್ಥಿತಿ ನೋಡಿದ್ರೆ ಅಚ್ಚರಿ ಮೂಡೋದ್ರಲ್ಲಿ ಆಶ್ಚರ್ಯ ಇಲ್ಲ. ಒಂದ್ ಕಡೆ ಎಕ್ಸ್ಪೈರಿ ಆಗಿರೋ ಹ್ಯಾಂಡ್ ಗ್ಲೌಸ್, ಮತ್ತೊಂದ್ ಕಡೆ ಅವಧಿ ಮುಗಿದ ರಾಶಿ ರಾಶಿ ಫಿನಾಯಿಲ್ ಬಾಕ್ಸ್. ಇದೆಲ್ಲದರ ಜೊತೆಗೆ ವೈದ್ಯರು ಸಿಬ್ಬಂದಿಗಳಿಲ್ಲದೆ ಆಸ್ಪತ್ರೆ ಖಾಲಿ ಖಾಲಿಯಾಗಿದೆ. ಬೆಟಗೇರಿ ಹಾಗೂ ಸುತ್ತಮುತ್ತಲಿನ ಭಾಗದ ಜನರಿಗೆ ಅನುಕೂಲ ಆಗ್ಲಿ ಅಂತ ಸರ್ಕಾರ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಮೇಲ್ದರ್ಜೆಗೆ ಏರಿಸಿ ಸಮುದಾಯ ಆರೋಗ್ಯ ಕೇಂದ್ರ ಮಾಡಿದೆ. ಆದ್ರೆ ವೈದ್ಯಕೀಯ ಯಂತ್ರೋಪಕರಣಗಳು ತುಕ್ಕು ಹಿಡಿಯುವ ಸ್ಥಿತಿಯಲ್ಲಿವೆ. ಯಾಕಂದ್ರೆ ವೈದ್ಯರು ಮತ್ತು ಸಿಬ್ಬಂದಿ ಹಾಜರಿಗೆ ಮಾತ್ರ ಬಂದು ಹೋದವರು ಮತ್ತೆ ತಮಗೆ ತಿಳಿದಾಗ್ಲೇ ಬರೋದಂತೆ. ಹೀಗಾಗಿ ಈ ಸರ್ಕಾರಿ ಆಸ್ಪತ್ರೆಗೆ ಸೂಕ್ತ ಚಿಕಿತ್ಸೆ ಬೇಕಿದೆ ಅನ್ನೋ ಕೂಗು ಸ್ಥಳೀಯರದ್ದು.
ಅಪ್ಗ್ರೇಡ್ ಆಗತ್ತದ ಈಗ. ಗೌರ್ಮೆಂಟ್ ಹಂಗಾರಿ ಸುಮ್ಮನೆ ವೇಸ್ಟ್ ಮಾಡ್ತಾರೆ. ನೋಡಿ, ಇಷ್ಟು ದೊಡ್ಡ ಎಕ್ವಿಪ್ಮೆಂಟ್.
ನೋಡ್ರಿ, ಐದನೇ ತಿಂಗಳದಾಗ ಬಂದದ ಮತ್ತೆ.
ಇಬ್ಬರು ಸೀನಿಯರ್ ಡಾಕ್ಟ್ರು, ಒಬ್ಬ ಆಯುಷ್ ವೈದ್ಯಾಧಿಕಾರಿ ಜೊತೆಗೆ ಹದಿನೇಳು ಸರ್ಕಾರಿ ಹಾಗೂ ಏಳು ಜನ ಗುತ್ತಿಗೆ ಆಧಾರದ ಸಿಬ್ಬಂದಿ ಈ ಆಸ್ಪತ್ರೆಯಲ್ಲಿದ್ದಾರೆ. ಸರ್ಕಾರ ಕೋಟಿ ಕೋಟಿ ಸುರಿದು ಸುಸಜ್ಜಿತ ಕಟ್ಟಡ ನಿರ್ಮಿಸಿ ಬಡ ರೋಗಿಗಳಿಗೆ ಅನುಕೂಲ ಮಾಡಿಕೊಟ್ಟಿದೆ. ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಬೇಜವಾಬ್ದಾರಿತನಕ್ಕೆ ಸ್ಥಳೀಯರು ಹಿಡಿಶಾಪ ಹಾಕುವಂತಾಗಿದೆ. ಸ್ಕ್ಯಾನ್ ಮಾಡಬೇಕಾದ್ರೆ ಖಾಸಗಿ ಸ್ಕ್ಯಾನ್ ಸೆಂಟರ್ಗಳಿಗೆ ರೆಫರ್ ಮಾಡ್ತಾರಂತೆ. ಸರ್ಕಾರಿ ಆಸ್ಪತ್ರೆ ಬಿಟ್ಟು ಖಾಸಗಿ ಸ್ಕ್ಯಾನ್ ಸೆಂಟರ್ಗಳ ರೆಫರ್ ಸ್ಲಿಪ್ ಕೂಡ ಖುದ್ದು ತಾವೇ ಕೊಟ್ಟು ಕಳಿಸ್ತಿದ್ದಾರೆ. ಇದರಿಂದ ಖಾಸಗಿ ಆಸ್ಪತ್ರೆಗಳ ಲಾಬಿಗೆ ಇಲ್ಲಿನ ಸಿಬ್ಬಂದಿ ರಾಜಿಯಾಗಿದ್ದಾರೆ ಎನ್ನುವ ಆರೋಪ ಕೂಡ ಕೇಳಿ ಬಂದಿದೆ. ಮೂವತ್ತೈದು ಬೆಡ್ಗಳನ್ನ ಹೊಂದಿದ್ರೂ ಆಸ್ಪತ್ರೆ ಮಾತ್ರ ಖಾಲಿ ಖಾಲಿ. ಯಾಕಂದ್ರೆ ಬರೀ ನೆಗಡಿ ಕೆಮ್ಮಿಗೆ ಅದು ವೈದ್ಯರಿಲ್ಲದೆ ಬರೀ ನರ್ಸ್ಗಳೇ ಗುಳಿಗೆ ಕೊಟ್ಟು ಕಳಿಸಿದ್ರೆ ಮುಗೀತು ಇವರ ಡ್ಯೂಟಿ. ಹಾಗಾಗಿ ಈ ಆಸ್ಪತ್ರೆಯ ನಿರ್ಲಕ್ಷ್ಯಕ್ಕೆ ಯಾರೂ ಕೂಡ ಇತ್ತ ಸುಳಿಯಲ್ಲ ಅಂತ ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಎಚ್ ಸಿ ಅಂತಿತ್ತು, ಈಗ ಎಫ್ ಎಚ್ ಸಿ ಆಗೈತೆ. ಅಂದ್ರೆ ಪ್ರೈಮರಿ ಹೆಲ್ತ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಸ- ಸಮುದಾಯ ಆರೋಗ್ಯ ಕೇಂದ್ರ ಅಂತ ಆಗೈತೆ ಸರ್. ಈಗ ಮೂವತ್ತೈದು ಬೆಡ್ಡು ಒಳಗಡೆ ಫೆಸಿಲಿಟಿ ಐತಿ. ಅದಕ್ಕೆ ಸಂಬಂಧಪಟ್ಟಂಗೆ ನಾಲ್ಕು ಐದು ಜನ ಸ್ಪೆಷಲಿಸ್ಟ್ ಇರ್ಬೇಕು sir. For example child specialist, ಆಮೇಲೆ ಆ, ಆ, ಮೂಳೆ ಸ್ಪೆಷಲಿಸ್ಟು, ಹಾರ್ಟ್ ಸ್ಪೆಷಲಿಸ್ಟು, ಈ ಥರ ಇರಬೇಕು. ಬಟ್ ಇಲ್ಲಿ ಒಬ್ಬರೇ M B B S doctor, ಒಂದು ಇಬ್ಬರು ಬಿ ಎಮ್ ಎಸ್ ಡಾಕ್ಟರ್ಸ್ ಇರ್ತಾರೆ. ಅದು ಡೇ ಟೈಮ್ದಾಗ ಒಬ್ಬರೇ ಮಾತ್ರ ಅದನ್ನ ಹ್ಯಾಂಡಲ್ ಮಾಡ್ತಾರೆ, ಉಳಿದವ್ರು ಯಾರೂ ಇರಂಗಿಲ್ಲ ಸರ್. ಆಮೇಲೆ ಸರಿಯಾದ ಸಮಯಕ್ಕೆ ಯಾವ ಡಾಕ್ಟರ್ಸು ಬರಂಗಿಲ್ಲ. ಪ್ರತಿ ದಿವಸ ಇಲ್ಲೇ ಇಲ್ಲಿರ್ತಕ್ಕಂಥ ನರ್ಸ್ಗಳು ಏನದಾರ ಅವರೇ ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡ್ತಾರೆ ಸರ್. ಆಮೇಲೆ ಟ್ರೀಟ್ಮೆಂಟ್ ಕೊಡಬೇಕಾದ್ರೂ ಯಾರೂ ಅವ್ರಿಗೆ ಆ ಟೆಟಸ್ಕೋಪ್ ಹಚ್ಚಿ ಆಗಲಿ, ಅದೇನು ಡಾಕ್ಟರ್ಸ್ ಚೆಕ್ ಮಾಡ್ಬೇಕಲ್ಲ, ಆ ಥರ ಚೆಕ್ ಮಾಡೋಂಗಿಲ್ಲ ಸರ್. ಸುಮ್ಮನೆ ದೂರಿಂದ ನೋಡ್ತಾರೆ, ಯಾವುದೋ ಒಂದು ಔಷಧ ಕೊಟ್ಟು ಕಳಿಸ್ತಾರೆ ಸರ್. ಚಿಕ್ಕ ಪುಟ್ಟ ಟ್ರೀಟ್ಮೆಂಟ್ ಕೊಡ್ತಾರೆ. ಹೆಚ್ಚಿಗೆ ಏನ್ರ ಇತ್ತಂದ್ರೆ ನೀವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ರಿ ಅಂತ ಹೇಳ್ತಾರೆ ಸರ್.
ಕ್ಯಾಮೆರಾ ಕಣ್ಣಿಗೆ ಕಂಡ ಅವಧಿ ಮುಗಿದ ಔಷಧಿ ಇಷ್ಟು ಮಾತ್ರ. ಬೀಗ ಹಾಕಿರೋ ಔಷಧಾಲಯದಲ್ಲಿ ಅದೆಷ್ಟು ಮೆಡಿಸಿನ್ಸ್ ಎಕ್ಸ್ಪೈರ್ ಆಗಿದೆಯೋ ದೇವರೇ ಬಲ್ಲ. ಬಡ ಜನರ ಜೀವದ ಜೊತೆ ಚೆಲ್ಲಾಟವಾಡ್ತಿರೋ ಅಧಿಕಾರಿಗಳಿಗೆ ಮಾನವೀಯತೆ, ಮನುಷ್ಯತ್ವ ಇದೆಯೋ ಇಲ್ವೋ ಅದು ಕೂಡ ತಿಳಿತಾ ಇಲ್ಲ. ಇಷ್ಟೆಲ್ಲ ಅವ್ಯವಸ್ಥೆ ಆಗರವಾಗಿದ್ರೂ ಹಿರಿಯ ವೈದ್ಯಾಧಿಕಾರಿಗಳು ಇತ್ತ ಗಮನ ಹರಿಸದೇ ಇರೋದು ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ.
ಇದು ಗದಗ ಬೆಟಗೇರಿ ನಗರಸಭೆ ವ್ಯಾಪ್ತಿಯೊಳಗೆ ಬರುವಂಥ ಆರನೇ ವಾರ್ಡಿನಲ್ಲಿ ಬಸವ ಬಸವನಗುಡಿ ಬಡಾವಣೆ, ಶರಣ ಬಸವೇಶ್ವರ ನಗರ, ಕಣಿಗಿನಾಳ್ ರೋಡ್ನಲ್ಲಿ ಇರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಷ್ಟು ದಿನ ಇತ್ತು. ಇವಾಗ ಇದು ಅಪ್ಗ್ರೇಡ್ ಆಗಿ ಮೂವತ್ತು ಹಾಸಿಗೆ ಅಂತ ಇರುವಂಥ ಆಸ್ಪತ್ರೆ ಆಗೈತಿ. ಬಟ್ ಆಸ್ಪತ್ರೆ ಬರೀ ಪೇಪರ್ನಾಗ ಅಷ್ಟೇ ಮೂವತ್ತು ಹಾಸಿಗೆದು ಆಗೈತಿ. ಬಟ್ ಇಲ್ಲಿ ಯಾರೂ ಅಷ್ಟು ಕೇರ್ನು ತೊಗೊಳ್ತಾ ಇಲ್ಲ. ಆಮೇಲೆ ಇಲ್ಲಿ ಡಾಕ್ಟರ್ಸು ಏನೈತಲ್ಲ, ಒಬ್ಬರು ಅಥವಾ ಇಬ್ಬರು ಬರ್ತಿರ್ತಾರೆ, ಆದ್ರೆ ಅವ್ರ ಟೈಮಿಂಗ್ ಅವ್ರು ಬರ್ತಿರ್ತಾರೆ. ಈಗ ಗೌರ್ಮೆಂಟ್ ಟೈಮಿಂಗ್ ಅವ್ರ ಸಂಬಂಧ ಇಲ್ಲ, ಅವು ಅವ್ರದ್ದಾದ ಅಂತ ಒಂದು ಟೈಮಿಂಗ್ ಇರ್ತೈತಿ. ಆ ಟೈಮಿಗೆ ಬರೋದು ಹೋಗೋದು, ಸಹಿ ಮಾಡಾಕಂತ ಬರ್ತಾರೆ, ತಪ್ಪಿಲ್ಲ. ಅವ್ರು ಮ ಬರೋದು ಬರೀ ಸಹಿ ಮಾಡೋಕ್ಕಷ್ಟೆ. ಆಮೇಲೆ ಇಲ್ಲಿ ನಮ್ಮ ಬೆಟಗೇರಿ ಭಾಗದೊಳಗೆ ಆಲ್ಮೋಸ್ಟ್ ಕಾರ್ಮಿಕ ವರ್ಗದವರು ಭಾಳ ಮಂದಿ ಇರ್ತಾರೆ. ಭಾಳ ಮಂದಿ ಇರುವಂಥ ಸಂದರ್ಭದೊಳಗೆ ಇಲ್ಲಿ ತೋರ್ಸಾಕ ಬಂದಾಗ ಡಾಕ್ಟರ್ಸ ಇಲ್ಲ ಅಂದ್ರೆ ಇಲ್ಲಿ ಬರಕ್ಕೆ ಹೋಗಲ್ಲ ಅವರು.
ಇಲ್ಲಿ ಬರೋಕ್ಕಾಗಲ್ಲ ಅಂದಾಗ ಎದಕ್ಕೆ ಬರಂಗಿಲ್ಲ ಅಂತಂದ್ರೆ ಬೇರೆ ಹಾಸ್ಪಿಟಲ್ಲು, ಖಾಸಗಿ ಹಾಸ್ಪಿಟಲ್ಲಿಗೆ ಲಾಭ ಆಗಲಿ, ಇಲ್ಲಿ ಬರಿಲ್ಲ ಅಂದ್ರೆ ಅವ್ರು ಅಲ್ಲಿ ಹೋಗಲಿ ಅನ್ನೋ ಉದ್ದೇಶಕ್ಕೆ ಇಲ್ಲೇ ಅವರು ಡಾಕ್ಟರ್ಸು ಸರಿಯಾಗಿ ಬರ್ತಾ ಇಲ್ಲ.
ಏನೇ ಆಗ್ಲಿ, ಇನ್ನಾದ್ರೂ ಜನಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚರವಾಗಬೇಕಿದೆ. ಆಸ್ಪತ್ರೆಯ ಅವ್ಯವಸ್ಥೆಗೆ ಸೂಕ್ತ ಚಿಕಿತ್ಸೆ ನೀಡಿ ಬಡ ರೋಗಿಗಳ ಚಿಕಿತ್ಸೆಗೆ ಅನುಕೂಲ ಮಾಡಿಕೊಡಲು ಮುಂದಾಗ್ತಾರಾ ಅಂತ ಕಾದು ನೋಡಬೇಕಿದೆ. Farooq Makandar, Zee Kannada News, Gadag.